ಹಾಯ್ ಫ್ರೆಂಡ್ಸ್, ಇವತ್ತು ಸಂಜೆ 7 ಗಂಟೆ ತನಕ ಮಾಡಿದ್ದೀವಿ ಶೂಟಿಂಗ್.
ಏ ಏನದು? ಹಂಗೇನದ?
ಈಗ ನಮ್ಮ ಸವನಳ್ಳಿ ಶೂಟಿಂಗ್ ಮುಗಿಸ್ಕೊಂಡು ಜುಮ್ನಾಳ್ ಹೋಗು ಹಾದ್ಯಾಗ ನಿಂತೀವಿ. ಇಲ್ಲೊಂದು ನಮಗೆ ಬೈಲ್ ಜಾಗ ಬೇಕಾಗಿತ್ತು ಶೂಟಿಂಗ್ ಮಾಡಾಕ. ಬಂದು ನಿಂತೀವಿ. ನಮ್ಮ ಗಾಡಿಯಲ್ಲಿ ನಿಂತೈತಿ. ಇವನ್ ಕ್ಯಾಮ್ರಾ ಹಿಡಿ ಅಂದ್ರೆ ಫೋನ್ ಹಿಡ್ಕೊಂಡು ದೂರ ಹೋಗ್ಯಾನ. ಅಣ್ಣ ಅಲೆದಾನ. ಇವೆಲ್ಲ ನಮ್ಮ ಕ್ಯಾಂಡಿಡೇಟ್ಗಳು. ನಮ್ಮ ಕ್ಯಾಂಡಿಡೇಟ್ ಆದಂತ ನಮ್ಮ ಅನಿಲ್ ಅವರು ಒಂದು ಏನಾದ್ರು ಮಾತಾಡ್ತಾರೆ.
ಹೌದಾ?
ಹಾ.
ನನ್ಗೆ ಅವಳಂದ್ರೆ ತುಂಬಾ ಇಷ್ಟ.
ಯಾಕ?
ಅವಳಿಗೆ ನಾನಂದ್ರೆ
ಚಪ್ಪಲೆ ಹೊಡ್ಯಂಗ ಅನ್ಸುತ್ತೆ.
ಇಷ್ಟ ಇಲ್ಲ ಅನ್ಸುತ್ತೆ.
ಹೌದಾ? ಶೀನು, ನೀವು ಡೈಲಾಗ.
ಏನ್ ಹೇಳ್ರಿ?
ಏನ್ರ ಹೇಳ, ಪಟ್ ಲಘು, ಲೇಟ್ ಆಗ್ಬಾರ್ದು.
ಪಟಕನ ಹೇಳಂದ್ರೆ ಏನ್ ಹೇಳ್ರಿ ನಾ?
ಹಾಂ, ಆಯ್ತು ಬಿಡ. ಸುಧಾ ಆತ, ಸುಧಾ ಡೈಲಾಗ್.
ಆಸತ್ತ ಬ್ಯಾಸತ್ತ ದುಃಖ ತಡತ್ತ ಅವ್ರ ಮನೆಗೆ ಬಂದ್ರ ಕಾವೇರಿ ಅಲ್ಲ, ನಿನ್ನ ಹೆಸರೇನ?
ಹಾಂ.
ಜ್ಯೋತಿ. ಜ್ಯೋತಿ ಅವ್ರ ಬಾಯಿಗೆ ಬಂದ ಬೈಯಾಕತ್ತಾರ, ಯಾಕೆ ಬಂದಿ ಅಂತ. ಗಂಡ ಸತ್ತ ನನಗ ದುಃಖಿಲೆ ಬಂದಿನಿ ಹೇಳ್ಬೇಕು.
ಪಾಪುರ್ ಒಂದು ಡೈಲಾಗ್ ಹೇಳ್ತಾರ ನೋಡು. ಏ ಹೇಳೋಣ ಹೇಳೋಣ ಹೇಳೋಣ, ಬಂದೈತೆ, ಬರ್ತೈತೆ, ಮೂಗ್ನ್ಯಾಗ ಬರ್ತೈತೆ.
ಅಣ್ಣ, ನಾನು ನಿನ್ನ ಅಭಿಮಾನಿ ಅಣ್ಣ.
ಓ, ಯಾವ ಯಾವ ಯಾವ್ರು ಬರಕಿಲ್ವಾ? ನಮ್ಮ ಮನೆಗೆ ಬರಕಿಲ್ವಾ?
ಸಿಕ್ಕಾಬಿಟ್ಟು ಕುಡಿದು ಬಿಟ್ಟವನೆ.
ಗಾಯತ್ರಿ ಒಂದು ಡೈಲಾಗ್ ಹೇಳ್ತಾಳ ನೋಡಿ.
ಇವತ್ತಿನ ಡೈಲಾಗ್ ಒಂದು.
ಸಂಬಳ ಒಂದು ಡೈಲಾಗ್ ಹೇಳ್ತಾಳ ನೋಡಿ.
ಇವತ್ತಿನ
ಏನ್ರ ಅಂದೆ, ನಮ್ಮ ಜೊತೆ ಮಾಡಾಗ ನಿಂಗೆ ಹೆಂಗ ಅನಸ್ತೆ?
ಏನು? ಏಯ್,
ಸರಿ ಸರಿ ಸರಿ.
ಅವ್ನು ಡೈರೆಕ್ಟ್ ಕೇಳ್ತಾರ.
ಇಲ್ಲ, ಈಗ ಏನ್ ಮಾಡತ್ತೀವಿ? ಶೂಟಿಂಗ್ ಮಾಡತ್ತೀವಿ. ಹಾ, ನಮ್ಮ ಜೊತೆ ಶೂಟಿಂಗ್ ಮಾಡಕ್ ಹೆಂಗ ಅನಸ್ತ?
ವಿಡಿಯೋ ಮಾಡುವಾಗ.
ಹೆಂಗ್ ಚಲೋ ಅನಸ್ತ?
ಹೌದಾ?
ಆಯ್ತು.
ಡೈಲಾಗ್ ನೆನಪಿಲ್ಲ.
ಡೈಲಾಗ್ ನೆನಪದಾವಕ್ಕ.
ಶೀನು, ನಮ್ಮ ಜೊತೆ ಒಂದ್ ತಿಂಗಳು 2 ತಿಂಗಳತ್ತೆ ಮಾಡಕತ್ತ, ಹೆಂಗ ಅನಸ್ತದ?
Full enjoyment sir, full next level.
ಹೌದಾ? ಚಲೋ ಅನಸ್ತದಲ್ಲ? ಹಾ, ಓಕೆ, thank you.
ಇದು ಸರ್.
ಮತ್ತೆ ಹಾ.
ಓ ಹೆಣ್ಮಗು ಹೆಣ್ಮಗು.
ಓ ಗಂಡ್ಮಗು ಗಂಡ್ಮಗು.
ಹಾ, ತಗ ತೋರ್ಸ್ಲಾ? Aadhaar card, Aadhaar card.
Okay friends, ಇದು ಏನೋ ಹೆಚ್ಕೊಂಬಂಗ ಆದೈತಿ. ಟಾಟಾ, ಬಾಯ್ ಬಾಯ್. ಮತ್ತೆ ಸ್ಟುಡಿಯೋಗೆ ಹೋಗ್ತೀವಿ, ಮತ್ತೆ ಎಂಜಾಯ್ ಮಾಡ್ತೀವಿ, ಮತ್ತೆ ನಾಳೆ ಶೂಟಿಂಗ್ ಬರ್ತೀವಿ. ಧನ್ಯವಾದಗಳು. Thanks ಮಾಡ್ರಿ ಎಲ್ಲರಿಗೂ, ಬಾಯ್ ಮಾಡ್ರಿ ಎಲ್ಲರಿಗೂ.
ಬಾಯ್.
ಜೀವ ಹೋದ ಹಳ್ಳಿಗೆ ನೀರೇಕೆ, ಲೂಟಿಯಾದ ತೋಟಕ್ಕೆ ಕಾವಲಿಗೆ, ನಾಳೆ ಇರದ ನನ್ನಲ್ಲಿ ನೀನೇಕೆ? ಬಿಟ್ಟುಬೂಡೆ ಬಿಟ್ಟುಬೂಡೆ ನನ್ನ ಬಿಟ್ಟುಬೂಡೆ ಕೇಳೆ. ಬಿಟ್ಟುಬೂಡೆ ಬಿಟ್ಟುಬೂಡೆ ನನ್ನ ಬಿಟ್ಟುಬೂಡೆ ಕೇಳೆ. ಕನಸನ್ನು ಕೊಂದಾಯಿತು, ಮಸಣಕ್ಕೆ ತಂದಾಯಿತು, ಓಡುವ ವೇಳೆ ಅಳು ಯಾಕಿನ್ನು? ಹಕ್ಕಿಯು ಹಾರೋಯಿತು, ಮೂಡಿದು ಹಾಳಾಯಿತು, ಯಾರದೋ ಕಣ್ಣ ಮಲಿನಾವೇನು? ಸಾವಿರ ಶೂಲ ಚುಚ್ಚೋ ಗಾಯಕ್ಕೂ ತುಂಬಾ ಹೆಚ್ಚು.
ಪ್ರೀತಿಯಿಂದಾನೆ ಆಗೋ ನೀನು. ಬಿಟ್ಟುಬೂಡೆ ಬಿಟ್ಟುಬೂಡೆ ನನ್ನಷ್ಟಕ್ಕೆ ನಾನು ಬಿಟ್ಟುಬೂಡೆ ಕೇಳೆ. ಬಿಟ್ಟುಬೂಡೆ ಬಿಟ್ಟುಬೂಡೆ ನನ್ನಷ್ಟಕ್ಕೆ ನಾನು ಬಿಟ್ಟುಬೂಡೆ ಕೇಳೆ.
ಟಾಟಾ ಏಸಿ ಡ್ರೈವರ್ದ ನೆಕ್ಸ್ಟ್ ಪಾರ್ಟ್ ಶೂಟ್ ಮಾಡತ್ತೀವ್ರಿ. ಅದ್ರ making video. Director camera work ಮಾಡತ್ತಾರ. ಅಲ್ಲಿ ರಾಮು ಮತ್ತು ಪರಶು ಅವರ ಹೆಂಡತಿ ಏನೋ ಡಿಸ್ಕಷನ್ ಮಾಡತ್ತಾರ ಸೀರಿಯಸ್ ಇಶ್ಯೂ ಬಗ್ಗೆ.
ಮನಸ್ಸಿನಾಗ ಮಾತು ಮಾತಾಡಕ್ ಹೋಗ್ಬೇಡ. ನನ್ನ ತಂಗಿ ನಿನ್ ಜೀವನ ಹಾಳು ಮಾಡಕ್ ಬಂದಿಲ್ಲ. ಆಕಿಗೆ 108 ಚಿಂತೆ ಅದಾವು. ಆಕಿ ಯಾಕೆ ನಿನ್ ಜೀವನ ಹಾಳು ಮಾಡ್ತಾಳ?
ಈಗ ನೋಡ್ರಿ, ಹಂಗೆ ಕ್ಯಾರೆಕ್ಟರ್ ಡೈಲಾಗ್ ಹೆಂಗೆ ಕೊಡ್ತಾರೆ ನೋಡ್ರಿ.
ಇಷ್ಟು ದಿನ ಹೇಳಾಕ ಕೇಳಾಕ ಗಂಡಿದ್ದ, ಗಂಡಿದ್ದವ ಈಗ ಸತ್ತು ಹೋದ. ಮತ್ತ ಆಕಿಗೆ ಇನ್ನೇನು ಕೆಲಸ?
ಇಷ್ಟ್ ದಿವ್ಸ ಹೇಳಾಕ ಕೇಳಾಕ ಆಕಿ ಗಂಡಿದ್ದ.
ಈಗ ಗಂಡ ಸತ್ತು ಹೋದ.
ಈಗ ಗಂಡ ಸತ್ತ ಹೋದ.
ಇನ್ ಮುಂದೆ ಆಕಿ ಏನದಾಗದ?
ಇನ್ನು ಮುಂದಕ್ಕೆ ಏನ್ ದಗದ?
ಅವರಲ್ಲಿ ಫುಲ್ ಪಾತ್ರದೊಳಗೆ ಇಳಿದು ಬಿಟ್ಟಾರೆ, ಪಾತ್ರದೊಳಗೆ ಇಳಿದು ಬಿಟ್ಟಾರೆ ಫುಲ್ ಅವ್ರ.
ಇಷ್ಟ್ ದಿವ್ಸ ಹೇಳಾಕ ಕೇಳಾಕ ಆಕಿ ಗಂಡಿದ್ದ.
ಇಷ್ಟು ದಿವಸ ಹೇಳಾಕ ಕೇಳಾಕ ಆಕಿ ಗಂಡಿದ್ದ, ಈಗ ಅವನ ಸತ್ತು ಹೋದ. ಇನ್ನಾಕಿ ಏನದಾಗದ?
ಇನ್ನು ಏನ್ ದಗದ?
ಓಕೆ, ರೆಡಿ, ಸ್ಟಾರ್ಟ್.
ಇಷ್ಟ್ ದಿವ್ಸ ಆಕಿ ಹೇಳಾಕ ಕೇಳಾಕ ಆಕಿ ಗಂಡಿದ್ದ, ಆಕಿ ಗಂಡನ ಸತ್ತ ಹೋದ. ಈಗ ಇನ್ ಮುಂದೆ ಆಕಿಗೆ ಏನ್ ಕೆಲ್ಸ?
ಭದ್ರ ಭದ್ರ ಆತು. ಸ್ಪೀಡ್ ಕಮ್ಮಿ ಮಾಡವಿ, ಸ್ಪೀಡ್ ಕಮ್ಮಿ ಮಾಡ. ಅದನ್ನ ಏನೇನಿದೆ ಮಾಡ. ಇಷ್ಟು ದಿವಸ ಹೇಳಾಕ ಕೇಳಾಕ ಆಕಿ ಗಂಡಿದ್ದ, ಈಗ ಅವನ ಸತ್ತು ಹೋದ.
ಈಗ ಅವನ ಸತ್ತ ಹೋದ.
ಇನ್ ಮುಂದಕ್ಕೆ ಏನದಾಗದ?
ಇನ್ ಮುಂದೆ ಆಕಿಗೆ ಏನ್ ದಗದ?
ಹಾ, ಇಷ್ಟ ಕ್ವಶನ್ ಮಾಡು, ಬಿಟ್ಬಿಟ್ಟು ಮತ್ತೆ. ಹಾ, ಸ್ಟಾರ್ಟ್.
ಇಷ್ಟ್ ದಿವ್ಸ ಹೇಳಾಕ ಕೇಳಾಕ ಆಕಿ ಗಂಡಿದ್ದ, ಈಗ ಅವನ ಸತ್ತ ಹೋದ. ಇನ್ ಆಕಿಗೆ ಏನ್ ದಗದ?
ನಾವು ಸೀರಿಯಸ್ ಆಗಿದ್ದಾಗ ಕಂಡಾಪಟ್ಟಿ ನಗಸ್ತಾರ ಇವ್ರ. ನಗಸುದ್ ನಗಿಸಿ ಮತ್ತೆ ಆಮೇಲೆ ಅವ್ರು ಸೀರಿಯಸ್ ಆಗಿಬಿಡ್ತಾರು, ಹೌದಲ್ವಿ?
ಅದೇ ನಿಜವಾದ ಕಲಾವಿದ,
ಹೌದಣ್ಣ.
ಹಾಂ
ಅವ್ರು ನಿಜವಾದ ಕಲಾವಿದ.
ಆಮೇಲೆ ನಾವ ಬೈಸ್ಕೋಬೇಕಲ್ಲ, ಎದಕ್ ನಗಾತೀರ ಅಂತ.
ಹಾಂ,
ಏನಂತೀರಿ ಹೊಳ್ ಡೈಲಾಗ್?
ಅವ್ರಂತರೂ ಫುಲ್ ಕ್ಯಾರೆಕ್ಟರ್ದಾಗ ಅದಾರೇನ, ಒಟ್ಟ ನಗತ್ತಿಲ್ಲ.
ಯಾಕೋ ಹೊಡ್ಯಾತ, ಯಾಕೋ ಹೊಡ್ಯಾತ?
ವಾವ್, ಈ ನಮ್ಮವ್ವ ಇದು ರೀಲ್ಸ್ ಮಾಡಕ್ ಭಾರಿ ನೋಡೋದು.
ನಿಂತು ಎರಡು ಡೈಲಾಗ್ ನೀವು ನೆನ್ಪಿಟ್ಕೋರ ಮೇಣ.
ಯಾಕೆ ಡೆಕೋ ಹೊಡ್ಲತ್ತದ್ರಿ? ಯಾಕೋ ಯಾಕೆ ಹೊಡ್ಲತ್ತದ?
ಅದು ಸ್ಟುಡಿಯೋ ಬರ್ತದ.
ಯಾವ ಸ್ಟುಡಿಯೋ?
ಚಾಲೂ ಆಯ್ತು ನೋಡು.
ಸ್ಟಾರ್ಟ್.
ಹಲೋ ಹಲೋ ಜ್ಯೋತಿ, ನನ್ನ ತಂಗಿ ಯಾಕೋ ನೀನು
ಇಷ್ಟ್ ದಿವ್ಸ ನನ್ ಗಂಡ ಸರ್ವಿನ್ ಗಂಡ.
ಹೊಡೆದಾಡ್ರಿ ಹೋಗ್ಲಿ ನಾವು.
ಇಲ್ಲಿ ಇಲ್ಲಿ ಇಲ್ಲಿ.
ಹಾಂ, ಈಗ ಬರಬರಿ.
ಹೋಗಿ, ಈ ಕರೆಕ್ಟ್ ಬಂತು ತೋತ್ರ. ಸ್ಟಾರ್ಟ್.
ಜ್ಯೋತಿ, ಎಲ್ಲ ಸುಮಾರು ಮಾತು ಮಾತಾಡಕ್ ಹೋಗ್ಬೇಡವ.
ಒಟ್ಟು ನಿನ್ನ ಈ ಕಡೆ ಆಗ್ಲಿ, ನಿನ್ನ ಮುಖ ಈ ಕಡೆ ಆಗ್ಲಿ, ಆಕಿ ಮುಖ ಕೊಟ್ಟು ಮಾತೇ ಬೇಡ. ರೆಡಿ, ಸ್ಟಾರ್ಟ್.
ಜ್ಯೋತಿ, ಕನಸು ಮನಸ್ಸಿನಾಗ ಈ ಮಾತು ಮಾತಾಡಕ್ ಹೋಗ್ಬೇಡವ. ನನ್ನ ತಂಗಿ ನಿನ್ನ ಜೀವನ ಹಾಳು ಮಾಡಕ್ ಬಂದಿಲ್ಲ. ಆಕಿಗೆ 108 ಚಿಂತೆ ಅದಾವ. ಆಕಿ ಯಾಕೋ ನಿನ್ನ
Once more, once more.
Ready, camera. Sudha, ಸ್ವಲ್ಪ ಹೊರಗೆ ಈ ಕಡೆ, ಈ ಕಡೆ ಸೈಡ್, ಈ ಕಡೆ ಸೈಡ ಹಿಂಗೆ ಆ ಥರ ಹಾಕು. ಹಾಂ, okay okay, super. Ready, camera, start.
Jyothi, ಕನಸು ಮನಸ್ಸಿನಾಗ ಆ ಮಾತು ಮಾತಾಡಕ್ ಹೋಗ್ಬೇಡವ. ನನ್ನ ತಂಗಿ ನಿನ್ನ ಜೀವನ ಹಾಳು ಮಾಡಕ್ ಬಂದಿಲ್ಲ. ಆಕಿಗೆ 108 ಚಿಂತೆ ಅದಾವ. ಆಕಿ ಯಾಕೋ ನಿನ್ನ ಜೀವನ ಹಾಳು ಮಾಡ್ತಾಳ?
ಇಷ್ಟ್ ದಿವ್ಸ
ಹಾಂ,
ನೋಡ್ರಿ, ನೀವು ಒಂದು ಸೀನ್ ಏನೋ ಒಂದು 2 ನಿಮಿಷ ನೋಡಿ ಬಿಡ್ತೀರಿ, ಬಟ್ ಒಂದು ಸೀನ್ ಶೂಟ್ ಮಾಡ್ಬೇಕಂದ್ರೆ ಎಷ್ಟೋ ತಡಿತೈತಿ ನೋಡ್ರಿ ಇಲ್ಲಿ.
ಇಷ್ಟ್ ದಿವ್ಸ ಹೇಳಾಕ ಕೇಳಾಕ ಆಕಿ ಗಂಡಿದ್ದ, ಈಗ ಅವನ ಸತ್ತು ಹೋದ. ಇನ್ ಮುಂದೆ ಆಕಿಗೆ ಏನ್ ದಗದ?
ಏನ್ ಬಗ್ಗೆ
ಜೋಪಾನವಾಗಿ ಇಟ್ಟುಕೋ.
ಕಿನ ಹೊಟ್ಲೆ
ಏನು ಲುಕ್ ಅಣ್ಣ ನಿನ್ನ ಫೇಸ್?
ಹೊಟ್ಲೆ ಎರಡು.
ಭಾಳ ಕಟ್ ಲುಕ್ ಅದೀಪ.
ಅವನ ನಾನು ನೋಡ್ಕೊ.
ಹೋಟ್ಲಾಗಿದೆ, ಹೋಟ್ಲಾಗೆ ಇಲ್ಲ ಹೇಳು.
ನೋಡ್ರಿ, ಫುಲ್ ಚಾರ್ಮ್ ಫೇಸ್ ಮೇಂಟೈನ್ ಮಾಡ್ಯಾರು, ಕಲರ್ ಮೇಂಟೈನ್ ಮಾಡ್ಯಾರ ಫುಲ್.
ಏನ್ ತೆಗದ?
ನೋಡ್ರಿ.
ಅದು ಬಿಸಿಲಲ್ಲಿ ನಾನು ತುಂಬ ಮನೇಲಿ ಎಸಿದೆ ಅಲ್ವಾ?
ಹಾಂ, ಓಕೆ,
ಇವ್ರು ಯಾರು ಇದ್ರು ನಗ್ತಾರೋ, ಸತ್ರು ನಗ್ತಾರೋ, ಒಟ್ಟು ನಗೋದು ಒಂದ ಈಕಿ ಅಕ್ಕ.
ರೆಡಿ Sudha, ready, start.
ಮಗಾದನ.
ಹೌದು,
ಟಟಾಯಿಸಿ ಒಂದ್ ಟಟಾಯಿಸಿ ಒಳಗಣ್ಣ.
ಟಾಟಾಯಿಸಿ ಅಲ್ಲ, ಟಾಟಾಯಿಸಿ ಟಾಟಾಯಿಸಿ ಟಾಟಾಯಿಸಿ.
ಮೈಕ್ ಐತಿವಿ.
ಅಂದ
ಹಾಂ, ಈಗ ನೆನಪಾಯ್ತೇನ? ಮಗ ಮನಿ ಯಾಕ? ನನ್ನ ಗಂಡ ನನ್ನ ಬಿಟ್ಟ, ನನ್ನ ಮಗನ ಬಿಟ್ಟ, ನಿನ್ನ ಹಿಂದೆ ತಿರ್ಗಾಗ ನನಗೆ ಎಷ್ಟು ತ್ರಾಸಾಗಿತ್ತು.
ಈಗ ನೆನಪಾತನ ನಿನ್ನ ಮಗ ನಿನ್ನ ಮನಿ ಅಂತಂದ.
ನನ್ನ ಗಂಡ ನನ್ನ ಬಿಟ್ಟ.
ನನ್ನ ಗಂಡ ನನ್ನ ಬಿಟ್ಟ, ನನ್ನ ಮಗನ ಬಿಟ್ಟ, ನಿನ್ನ ಹಿಂದೆ ತಿರ್ಗಾಗ.
ನನ್ ಗಂಡ ನನ್ ಬಿಟ್ಟ, ನನ್ ಮಗ ಬಿಟ್ಟ ನಿನ್ ಜೊತೆ ತಿರ್ಗಾಡಬೇಕಾದ್ರೆ ನೆನಪಾಗ್ಲಿಲ್ಲನ ನನ್ ಸಂಕಟ?
ಬಿಟ್ಟು ತಿರುಗಾಡ.
ಹಾಂ,
ಈಗ ನೆನಪಾತನ ಮಗ ಮನಿ ಅಂತಂದ. ನನ್ ಗಂಡ ನನ್ ಬಿಟ್ಟು, ನನ್ ಮಗನ್ ಬಿಟ್ಟು ನಿನ್ ಜೊತೆ ತಿರ್ಗಾಡಬೇಕಾರೆ ನನ್ ಸಂಕಟ ಅರ್ಥ ಆಗ್ಲಿಲ್ಲ ನಿಂಗ?
ಆಸತ್ತ ಬ್ಯಾಸತ್ತ ದುಃಖ ನುಂಗ್ಕೊಂಡು ಇಲ್ಲಿ ಬಂದ, ಹಂಗೆ ಮಾತಾಡ.
ಬ್ಯಾಸತ್ತ ಬ್ಯಾಸತ್ತ ದುಃಖ ನುಂಗ್ಕೊಂಡು ಇಲ್ಲಿಗೆ ಬಂದ. ಮಾತಾಡಕ್ಕೆ ಹೋಗ್ಬೇಡವ್ವ, ನಿನ್ನ ಕಾಲಿಗೆ ಬಿದ್ದು ಬೇಡ್ತೀನಿ. ಮೂಲೆ
ಇಲ್ಲ, ನಾನು ಡೈಲಾಗ್ ಹೋಗ್ತಾನೆ, ಏನು ಮುಗಿಸ್ತೀನಿ ಬಿಡು.
ಆರ್ಟಿಸ್ಟ್ ಸ್ವಲ್ಪ ಕ್ಯಾರೆಕ್ಟರ್ದಾಗ ಅದಾನು.
ಹಂಗಲ್ಲ.
ಹಾಂ.
ಇನ್ನೊಂದ್ ಸ್ವಲ್ಪ ದೂರ ಸರಿ ಅಣ್ಣ.
ಆಸತ್ತ ಬ್ಯಾಸತ್ತ ದುಃಖ ಇಲ್ಲಿ ದುಃಖ ಇಲ್ಲಿ ತನಕ ಬಂದಾಳವ.
ಏ ಪಿ, ಅಲ್ಲಿ ಹೋರ್ ಒಟ್ರು ಹೋರ್ ಪಟ್ನ ಹೋರ್ ಹೋರಿ. ಈಕಿ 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 ಮಾತಾಡತ್ತೀವಿ.
ಹಾಂ, ಏ ಕಳ್ಸಿರು, ಹಿಂದೋರಿ ಹಿಂದೋರಿ.
ಆಸತ್ತ ಬ್ಯಾಸತ್ತ ದುಃಖ ನುಂಗ್ಕೊಂಡು ಇಲ್ಲಿ ಬಂದ, ಇಲ್ಲಿ ಬಂದ. Camera start.